ಅವರ ಒಂದು ನಡೆ ಯಾವ ರೀತಿ? ಕುಮಾರಸ್ವಾಮಿ ಅವರು ಬಿಟ್ಕೊಡೋದಿಲ್ಲ ಅನ್ನೋ ಮಾತು.
ಇಲ್ಲ, ಈಗ ಅದ್ರ ಬಗ್ಗೆ ನಮ್ಮ ರಾಷ್ಟ್ರೀಯ ನಾಯಕರ ಜೊತೆಗೆ ಚರ್ಚೆ ಮಾಡಿ, ನಮ್ಮ ರಾಜ್ಯ ಅಧ್ಯಕ್ಷರು ನಾವು ಎಲ್ಲ ಸೇರಿ ಚರ್ಚೆ ಮಾಡಿ ಮುಂದೆ ಏನು ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ನಾವು ಮಾಡ್ತೀವಿ. ಎಲ್ಲರಿಗೂ ಸಮಾಧಾನ ಆಗುವ ರೀತಿಯಲ್ಲಿ ಒಂದು ಪರಿಹಾರವನ್ನು ಕಂಡುಹಿಡಿತೀವಿ.
ತಾವೇನಾದ್ರು ಮಾತಾಡಿದರೆ ಸುಮಲತಾ ಅವರು?
ಇಲ್ಲ, ನಾನು ಸೆಷನ್ ಟೈಮ್ದಲ್ಲೇ ಮಾತಾಡಿದ್ದೇನೆ. ಆದರೆ ಈ ವಿಷಯ ಇನ್ನೂ ಅಷ್ಟು ಆವಾಗ ಇನ್ನೂ ಏನಂತಾರೆ ಅದಕ್ಕೆ ಇಂಗ್ಲೀಷ್ ಹೇಳೋದ ರೈಪ್ ಆಗಿರಲಿಲ್ಲ. ಈಗ ಆಗ್ತಾ ಇದೆ. ಈಗ ಮಾತುಕತೆ ಮಾಡಿ ಸರಿ ಎಲ್ಲವನ್ನು ಸರಿಪಡಿಸ್ತೀವಿ ಅನ್ನೋ ವಿಶ್ವಾಸ ನನಗೆ.
ಅಲ್ಲ ಸರ್, ಇದು ಎಲ್ಲೋ ಅಲಯನ್ಸ್ಗೆ ಸಮಸ್ಯೆ ಅಂತ ಸರ್.
ಅಲ್ಲಿ ನೋಡ್ರಿ, ಅಲಯನ್ಸ್ ಆದಾಗ ಎರಡು ಪಾರ್ಟಿಗಳು ಒಟ್ಟಿಗೆ ಕೂಡಿದಾಗ, ಒಂದು ಮನೆಯಿಂದ ಒಂದು ಮನೆಗೆ ಮದ್ವಿ ಸಂಬಂಧ ಆದಾಗ ನಾವು ಇಮಿಡಿಯೇಟ್ ಎಲ್ಲ ಸಂಗತಿಗಳು ಹೊಂದಾಣಿಕೆ ಆಗೋದಿಲ್ಲ. ಇದು ಇಷ್ಟು ದೊಡ್ಡ ಪಾರ್ಟಿ, ಆ ನಂತರ ಇಷ್ಟು ದೊಡ್ಡ ವ್ಯವಸ್ಥೆ, ಇಷ್ಟು ಕೋಟಿ ಜನ, ಹಾಗಾಗಿ ಎಲ್ಲ ವ್ಯವಸ್ಥೆಗಳು, ಕಾರ್ಯಕರ್ತರು ಲಕ್ಷಾಂತರ ಜನ ಹೊಂದಾಣಿಕೆ ಆಗ್ಬೇಕಾದ್ರೆ ಟೈಮ್ ಹಿಡಿತದೆ. But we will set it right. BJP ಒಳಗಂತೂ ನನಗೆ ಪೂರ್ತಿ ಕಾನ್ಫಿಡೆನ್ಸ್ ಇದೆ. JDS ಬಗ್ಗೆನೂ ಇದೆ. ಯಾಕಂದ್ರೆ ಕುಮಾರಸ್ವಾಮಿ ಅವರು ಸಂಪೂರ್ಣವಾಗಿ ಅವರು ಇದನ್ನು ಕನ್ವಿಕ್ಷನ್ ಆಗಿ ತೆಗೆದುಕೊಂಡು ಈ ಒಂದು ಅಲಯನ್ಸ್ ಅನ್ನು ಮುನ್ನಡೆಸ್ತಾ ಇರೋದ್ರಿಂದ ಎಲ್ಲವೂ ಸರಿ ಆಗ್ತದೆ ಅಂತ ನನ್ನ ನಂಬಿಕೆ.
ಸರ್, ಅನಂತಕುಮಾರ್.